Hi friends, welcome back to my channel. ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಮಕ್ಕಳು ಅಂತ ಬಂದಾಗ ಏನಾದರೂ ಅವ್ರಿಗೆ ಒಂದು ಹೊಸ ವಸ್ತುಗಳನ್ನ ಏನಾದ್ರು ಕಂಡ್ರೆ ಸಾಕು, ಅದು ಬೇಕು ಅಂತ ಆಟ ಮಾಡ್ತಾರೆ. ಎಲ್ಲರೂ ಹೊರಗಡೆ ಹೋಗಲಿ, ಇಲ್ಲ ಮನೆ ಒಳಗಡೆನೇ ಇದ್ರಿ, ಮನೆ ಒಳಗಡೆನೇ ಏನಾದ್ರು ಹೊಸ ವಸ್ತುಗಳು ತಂತು ಅಂತಂದರೆ ಅವ್ರಿಗೆ ಹಳೆ ವಸ್ತುಗಳನ್ನ ಬಿಡ್ತಾರೆ, ಹೊಸ ವಸ್ತುಗಳನ್ನ ಇಟ್ಕೊಂಡು ಆಟ ಆಡೋಕ್ಕೆ ಶುರು ಮಾಡ್ತಾರೆ. ಇನ್ನೊಂದು ಹೊಸ ವಸ್ತು ತೊಗೊಳ್ತಾ ಇದ್ದಂಗೆ ಆ ವಸ್ತು ಹಳೇದಾಗುತ್ತೆ, ಈ ವಸ್ತು ಹಿಡ್ಕೊಂಡು ಓಡಾಡ್ತಾರೆ. ಹೀಗೆ ಇವಾಗ ಬೇಸಿಗೆಗಾಲ ಬೇರೆ ಜಾಸ್ತಿ. ಖುಷಿಮಾ ಅಂತೂ ಒಂದು ಐದೈದು ನಿಮಿಷಕ್ಕೂ ನೀರು ಕುಡಿತಾನೆ ಇರ್ತಾಳೆ, ಅವಳಿಗೆ ಕೊಡ್ತಾನೆ ಇರಬೇಕು. ಸೊ ಆದ್ರಿಂದ ಒಂದು ಬೆಸ್ಟ್ ಪ್ರಾಡಕ್ಟ್ನ ತರಿಸಿದ್ದೆ ಅವಳಿಗೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಇವತ್ತು ರಿವ್ಯೂ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಸಮ್ಮರ್ ಆಗಿರೋದ್ರಿಂದ ವಾಟರ್ ಬಾಟಲ್ಸ್ ಎಷ್ಟಿದ್ರೂ ಸಾಲೋದಿಲ್ಲ. ಒಂದು ಎಲ್ಲೋ ಒಂದು ಕಡೆ ಹಾಕಿರ್ತಾಳೆ, ಇನ್ನೊಂದು ವಾಟರ್ ಬಾಟಲ್ ಬೇಕಾಗಿರುತ್ತೆ. ಹೀಗೆ ಒಂದು ನೀರು ಬಾಟಲ್ ಅವಳು ಎನಿ ಟೈಮ್ ಅವಳು ಎಲ್ಲೇ ಕೂತಿರ್ಲಿ, ಎಲ್ಲೇ ಮಲ್ಕೊಂಡಿರ್ಲಿ, ಅವಳು ಪಕ್ಕದಲ್ಲೇ ಇರಲೇಬೇಕು. ಯಾಕೆಂದರೆ ನಾನೇ ಎನಿ ಟೈಮ್ ಐದೈದು ನಿಮಿಷಕ್ಕೂ ನೀರು ಕೊಡ್ತಾ ಇರೋದಕ್ಕಾಗಲ್ಲ. ಅವಳ ಪಕ್ಕದಲ್ಲಿತ್ತು ಅಂತಂದರೆ ಅವಳು ಎತ್ಕೊಂಡು ಅದನ್ನ ನೀರು ಅವಳ ಪಾಡಿಗೆ ಅವಳು ಕುಡಿತಾ ಇರ್ತಾಳೆ. ಇವಾಗಂತೂ ಅವಳಿಗೆ ಈ ವಾಟರ್ ಬಾಟಲ್ಸು ಫೇವ್ರೇಟ್ ಆಗ್ಬಿಟ್ಟಿದೆ ಅಂತಾನೆ ಹೇಳ್ಬೋದು. ಸೊ ನಾನಿವಾಗ ನಿಮಗೆ ರಿವ್ಯೂ ಕೊಡ್ತಾ ಇರೋ ವಾಟರ್ ಬಾಟಲ್ ಬಂದ್ಬಿಟ್ಟು ಲವ್ ಲ್ಯಾಪ್ ಅವರ Happy Hippo Hard spout sipper, ಇದ್ರ ಬಗ್ಗೆ ರಿವ್ಯೂ ಕೊಡ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಕ್ಯೂಟ್ ಆಗಿದೆ ಇದು ಮಕ್ಳಿಗಂತೂ. ಸೊ ಅದರಲ್ಲೂ ಈ ಒಂದು ಸ್ವಲ್ಪ ಒಂದು 6 ತಿಂಗಳ ಮೇಲೆ ಈ ಮಕ್ಕಳಿಗೆ ಏನಿದೆ ಅವ್ರಿಗೆ ಈಸಿ ಆಗುತ್ತೆ ಅಂತಾನೆ ಹೇಳ್ಬೋದು ಇದರಲ್ಲಿ ನೀರು ಕುಡಿಯೋದಕ್ಕೆ. ಸೊ ಬನ್ನಿ, ಇದ್ರ ಬೆನಿಫಿಟ್ಸ್ ಏನು, ಈ ಬಾಟಲ್ ನೀವು ಯಾಕೆ ಪರ್ಚೇಸ್ ಮಾಡಬೇಕು ಅಮ್ಮಂದಿರು, ಅದ್ರ ಆ್ಯಂಡ್ ಇದ್ರ ಫೀಚರ್ಸ್ ಏನು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಬನ್ನಿ, ಸೊ ವಿಡಿಯೋ ಶುರು ಮಾಡೋಣ. ಫ್ರೆಂಡ್ಸ್, ಮೊದಲನೇದಾಗಿ ಈ ನಾನು ಲವ್ ಲ್ಯಾಪ್ ಅವರ Happy Hippo Hard spout sipper ಏನಿದೆ, ಇದರಲ್ಲಿ ನೀರು ಹಾಕೊಂಡು ಕುಡಿಸುವಾಗ ಇದರಲ್ಲಿ ಯಾವುದೇ ಕಾರಣಕ್ಕೂ ನೀರು ಲೀಕೇಜ್ ಆಗೋದಿಲ್ಲ. ಹಾಗೆ ಮಕ್ಕಳು ಕುಡಿಲಿಕ್ಕೆ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ಬೈಟ್ ರೆಸಿಸ್ಟೆಂಟ್ ಹಾರ್ಡ್ ಸ್ಪೌಟ್ನ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು, ಇಲ್ಲಿ ಹೋಲ್ ಕಾಣಿಸ್ತಾ ಇದೆ ಇಲ್ಲಿ ನೋಡಿ ಚಿಕ್ಕದಾಗಿ. ಅದ್ರ ಮುಖಾಂತರ ಆರಾಮಾಗಿ ಮಕ್ಕಳು ನೀರು ಕುಡಿಬೋದು. ನಾನು ಆವಾಗಲೇ ಹೇಳಿದಾಗೆ ಈ ಅಂಬೆಗಾಲು ಇಟ್ಕೊಂಡು ಓಡಾಡ್ತಿರ್ತಾರಲ್ಲ ಮಕ್ಕಳು, ಅಂಬೆಗಾಲು ಇಟ್ಕೊಂಡು ಓಡಾಡ್ತಾರೆ, ಆ ಮಕ್ಕಳು ಆರಾಮಾಗಿ ಅವ್ರ ಪಾಡಿಗೆ ಅವರೇ ಅಲ್ಲೆಲ್ಲಾರು ನೀರು ಬಾಟಲ್ ಹಿಂಗೆ ಇಟ್ಟಿದ್ರು ಕೂಡ ಅವರೇ ಎತ್ಕೊಂಡು ಆರಾಮಾಗಿ ನೀರು ಕುಡಿತಾರೆ. ಅಷ್ಟು ಈಸಿಯಾಗಿ ಇದನ್ನು ತಯಾರು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಈ ಸಿಪ್ಪರ್ ಏನಿದೆ ಇದು ಬಂದ್ಬಿಟ್ಟು ಇದು BPA free product, ಜೊತೆಗೆ ನಾನ್ ಟಾಕ್ಸಿಕ್ ಪ್ರಾಡಕ್ಟ್ ಕೂಡ. ಹಾಗೆ ಇದನ್ನ ಲೀಕ್ ಪ್ರೂಫ್ ಡಿಸೈನ್ ಇಂದ ತಯಾರು ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಇದು ಹೈಜಿನಿಕ್ ಆಗಿರಲಿ ಅಂತ ಹೇಳ್ಬಿಟ್ಟು ಡಸ್ಟ್ ಕವರ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು, ಇಲ್ಲಿ ಈ ಕವರ್ ಕೂಡ ಹೀಗೆ ಕೊಟ್ಟಿದ್ದಾರೆ. ಇದನ್ನ ಕವರ್ ಮಾಡಿ ಕ್ಲೋಸ್ ಮಾಡಿ ಹೀಗೆ ಇಡ್ಬೋದು. ಹಾಗೆ ಮಗು ಕುಡಿಲಿಕ್ಕೆ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ಸಾಫ್ಟ್ ಸಿಲಿಕಾನ್ ಸ್ಪೌಟ್ ನಿಪ್ಪಲ್ ರೀತಿ ತಯಾರು ಮಾಡಿದ್ದಾರೆ. ಮತ್ತೆ ಹಾಗೆ ಈ ಸ್ಪೌಟ್ ಸಿಪ್ಪರ್ನ ಎಲ್ಲ ಪಾರ್ಟ್ಸ್ಗಳನ್ನು ನೀವು ಸ್ಟೆರಿಲೈಸ್ ಮಾಡ್ಬೋದು, ಹಾಗೆ ಡಿಶ್ ವಾಷರ್ನಲ್ಲೂ ಕೂಡ ವಾಶ್ ಮಾಡ್ಬೋದು. ಮತ್ತೆ ಇದು ಇನ್ನೊಂದು ಏನಪ್ಪ ಅಂತಂದರೆ ಟ್ರಾವೆಲ್ ಫ್ರೆಂಡ್ಲಿ ಕೂಡ. ಸೊ ನಿಮಗೂ ಏನಾದ್ರು ಈ ಪ್ರಾಡಕ್ಟ್ ಬೇಕು ಅಂತಂದರೆ ಅಮೆಝಾನ್, ಫ್ಲಿಪ್ಕಾರ್ಟ್ ಹಾಗೆ ಲವ್ ಲ್ಯಾಪ್ ವೆಬ್ಸೈಟಲ್ಲಿ ಕೂಡ ನೀವು ಚೆಕ್ ಮಾಡ್ಬೋದು. ನಿಮ್ಗೆ ಏನಾದ್ರು ಪರ್ಚೇಸ್ ಲಿಂಕ್ ಬೇಕು ಅಂತಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡ್ಬೋದು. ಸೊ ಇದಂತೂ ನಮ್ಮ ಖುಷಿಮಾ ಫೇವ್ರೆಟ್ ಸಿಪ್ಪರ್ ಆಗಿದೆ ಅಂತಲೇ ಹೇಳ್ತೀನಿ.
ಯಾವಾಗ ನೋಡಿದ್ರು ಕೈಯಲ್ಲಿ ಇಟ್ಕೊಂಡು ಇದನ್ನ ಓಡಾಡ್ತಾನೇ ಇರ್ತಾಳೆ. ಅವಳ ಕೈಯಲ್ಲಿ ಇದ್ದೇ ಇರುತ್ತೆ. ಬೇಕಾದ್ರೆ ಆ ಚಿಕ್ಕ ಕ್ಲಿಪ್ಪಿಂಗ್ಸ್ನ ನೀನು ಮೊದಲೇ ಕೊಟ್ಟಿದ್ದೀನಿ, ನೋಡ್ಬೋದು ನೀವು, ಶೇರ್ ಮಾಡಿರ್ತೀನಿ ಅದನ್ನು ಕೂಡ, ಅವಳು ಯಾವಾಗಲೂ ಇಟ್ಕೊಂಡಿರೋದನ್ನ. ಸೊ ಹೀಗೆ ಫೇವ್ರೇಟ್ ಆಗಿಬಿಟ್ಟಿದೆ ಫ್ರೆಂಡ್ಸ್ ಇದು. ಓಕೆ, ಸೊ ಇದಾಗಿತ್ತು ಇವತ್ತೊಂದು ಬೆಸ್ಟ್ ಪ್ರಾಡಕ್ಟ್ ರಿವ್ಯೂ. ಮಕ್ಕಳಿಗೆ ಯೂಸ್ಫುಲ್ ಅಲ್ವಾ, ಈ ಸಮ್ಮರ್ ಟೈಮಿನ ಇರೋದ್ರಿಂದ ಮಕ್ಕಳು ಜಾಸ್ತಿ ನೀರು ಕೇಳ್ತಾ ಇರ್ತಾರೆ. ಸೊ ನಿಮಗೆ ಇವಾಗ ನಿಪ್ಪಲ್ ಟೈಪ್ ಬೇಡ ಮಕ್ಕಳಿಗೆ ಅಂತ ಅನ್ನೋರಿಗೆ ಇದೊಂದು ಸ್ವಲ್ಪ ಹಾರ್ಡ್ ಸ್ಪೌಟ್ ನಿಪ್ಪಲ್ని ಈ ಥರದ್ದು ಕೊಡ್ಬೋದು ಮಕ್ಕಳಿಗೆ. ಅದಕ್ಕೋಸ್ಕರನೇ ನಾನು ಇದ್ರ ಬಗ್ಗೆ ರಿವ್ಯೂ ಕೊಡ್ತಾರೆ. ಸೊ ಇದಾಗಿತ್ತು ಇವತ್ತಿನ ಒಂದು ಶಾರ್ಟ್ ವಿಡಿಯೋ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಇರಲಿ, ಶೇರ್ ಇರಲಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಿ. Thank you for watching. Bye.